ಹಾರೋಹಳ್ಳಿ: ಹಾರೋಹಳ್ಳಿ ಸಮೀಪದ ಆದಿ ಚುಳಕನಬೆಟ್ಟದಲ್ಲಿ ಶ್ರಾವಣ ಮಾಸದ ಶುದ್ಧ ಪೂರ್ಣಿಮೆಯ ದಿನದಂದು ಗಿರಿ ಪ್ರದಕ್ಷಿಣೆ, ಭಕ್ತ-ಸಂತ ಸಮಾಗಮ ಹಾಗೂ ಸತ್ಸಂಗ ಕಾರ್ಯಕ್ರಮವು ಆಗಸ್ಟ್ ಒಂಬತ್ತು ಶನಿವಾರ ದಂದು ಶ್ರದ್ದಾ ಭಕ್ತಿಯಿಂದ ನೆರವೇರಲಿದೆ ಎಂದು ಚುಳಕನಗಿರಿ ಕ್ಷೇತ್ರದ ಅಧ್ಯಕ್ಷ ಎಚ್. ಕೆ. ಶ್ರೀಕಂಠು ತಿಳಿಸಿದರು. ಬುಧವಾರ ನಗರದ ಬಿಜಿಎಸ್ ಶಾಲೆಯ ಆವರಣದಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದಿನ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಠದ ಮಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಪೂಜೆ ನೆರವೇರಲಿದ್ದು, ಮೂವತ್ತಕ್ಕೂ ಹೆಚ್ಚು ಮಠಾಧೀಶರು ಭಾಗವಹಿಸಲಿದ್ದಾರೆ. ಧಾರ್ಮಿಕ ಕಾರ್ಯಕ್ರಮಗಳನ್ನು ಜನರಿಗೆ ಪರಿಚಯಿಸುವ ಕಾರ್ಯಕ್ರಮ ಇದಾಗಿದೆ. ಹಾರೋಹಳ್ಳಿ ತಾಲೂಕಿನ ಪ್ರಸಿದ್ಧ ಶ್ರೀ ಆದಿಚುಳಕನ ಬೆಟ್ಟದಲ್ಲಿ ಕಾಲಭೈರವೇಶ್ವರ ಸ್ವಾಮಿ ನೆಲೆಸಿದ್ದಾನೆ. ಆದ್ದರಿಂದ ಆದಿಚುಂಚನಗಿರಿ ಮತ್ತು ಚುಳಕನ ಬೆಟ್ಟಕ್ಕೆ ಸಂಬಂಧ ಹೋಲುವ ಹಿನ್ನೆಲೆಯಲ್ಲಿ ಇದನ್ನು ಉತ್ತಮ ಧಾರ್ಮಿಕ ಕ್ಷೇತ್ರವನ್ನಾಗಿ ಮಾಡುವ ಸಂಕಲ್ಪವನ್ನು ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಕನಸು ಕಂಡಿದ್ದಾರೆ. ವಿಶೇಷವಾಗಿ ಈ ಬೆಟ್ಟದಲ್ಲಿ ಪ್ರತಿ ಹುಣ್ಣಿಮೆಯ ದಿನ ಪತಂಜಲಿ ಯೋಗ ಸಮಿತಿಯ ನಿವೃತ್ತ ಪೊಲೀಸ್ ಅಧಿಕಾರಿ ಪ್ರಭುಸ್ವಾಮಿ, ಶಿವಲಿಂಗಯ್ಯ ರವರು ಗಿರಿ ಪ್ರದಕ್ಷಿಣೆ ನಡೆಸಿಕೊಂಡು ಬಂದಿರುತ್ತಾರೆ. ಶ್ರಾವಣ ಮಾಸದ ಶುದ್ಧ ಹುಣ್ಣಿಮೆ ಅಂಗವಾಗಿ ತೊಂಬತ್ಮೂರನೇ ಗಿರಿ ಪ್ರದಕ್ಷಿಣೆ ಮಹತ್ವವನ್ನು ಮತ್ತು ವಿಶೇಷವನ್ನು ಹೊಂದಿರುತ್ತದೆ. ತಾಲೂಕಿನಾದ್ಯಂತ ಎರಡು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಆಗಮಿಸುವ ನಿರೀಕ್ಷೆ ಇದೆ ಎಂದು ತಿಳಿಸಿದ ಅವರು, ಜಿಲ್ಲೆ ಹಾಗೂ ತಾಲೂಕಿನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಆದಿಚುಳಕನಗಿರಿ ಕಾಲಭೈರವೇಶ್ವರ ಸ್ವಾಮಿ ದೇವಾಲಯ ಚಾರಿಟಬಲ್ ಟ್ರಸ್ಟ್ನ ಗೌರವಾಧ್ಯಕ್ಷ ಶಿವಲಿಂಗಯ್ಯ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಲಕ್ಷ್ಮಣ್, ಟ್ರಸ್ಟಿಗಳಾದ ಬಾಲಾಜಿ, ಸಿದ್ದೇಶ್ವರ, ಹನುಮಂತು, ಅರುಣ್ರಾಜ್, ಪ್ರಕಾಶ್, ರಾಮು, ಮಹಲಿಂಗಯ್ಯ, ಶಿವಕುಮಾರ್ ಮುಂತಾದವರು ಹಾಜರಿದ್ದರು.
ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀ ಆದಿ ಚುಳಕನಗಿರಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಾಲಯ ಚಾರಿಟಬಲ್ ಟ್ರಸ್ಟ್ ಆ ವತಿಯಿಂದ ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇರುವಂಥದ್ದು. ನಾನು ಅದಕ್ಕೆ ಅಧ್ಯಕ್ಷ ಆಗಿದ್ದೀನಿ ಆ ಟ್ರಸ್ಟ್ಗೆ. ಒಂದು ಎರಡನೇದು ಅಂದರೆ, ಆವತ್ತು ದಿವಸ ಒಂದು ಒಂದು ವಿಚಾರ ಹೇಳ್ಬಿಟ್ಟು ಆಮೇಲೆ ಹೇಳ್ತೀನಿ. ಅದು ಆದಿ ಚುಂಚನಗಿರಿ ಕ್ಷೇತ್ರನೂ ಇದೆ, ಆದಿ ಚುಳ್ಕನಗಿರಿ ಕ್ಷೇತ್ರನೂ ಇದೆ. ಆದಿ ಚುಂಚನಗಿರಿ ಚುಂಚನಗಿರಿಲಿದೆ, ಆದಿ ಚುಳ್ಕನಗಿರಿ ನಮ್ಮ ಹಾರೋಹಳ್ಳಿ ಪಕ್ಕ, ಇದು ಏನೋ ಆನೇಕಲ್ ರೋಡ್ ಹೋಗ್ತಾ ಇದರಲ್ಲಿ ಪಕ್ಕದಲ್ಲಿ ಒಂದು ಗಿರಿ ಇದೆ, ಒಂದು ಬೆಟ್ಟ ಇದೆ, ಬೆಟ್ಟದ ತಪ್ಪಲಲ್ಲಿ ಇರುವಂಥದ್ದು. ಎಲ್ಲೋ ಒಂದು ಸಂಬಂಧ ಸಂಪರ್ಕ ಹಳೆ ಕಾಲದಿಂದ ಬೆಳೆದಿದೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ.
ಏನು ಇದು ಅಂತಂದರೆ ನೋಡಿ, ಹೆಸರು ನೋಡಿ, ಹೆಸರು ಚುಂಚನಗಿರಿ ಇದೆ, ಇಲ್ಲಿ ಚುಳುಕನಗಿರಿ ಇದೆ. ಎರಡನೇದು ಅಲ್ಲೂ ಕಾಲಭೈರವೇಶ್ವರ ಅವರೇ, ಇಲ್ಲೂ ಕಾಲಭೈರವೇಶ್ವರ ಅವರೇ. ಇಲ್ಲಿ ಚುಳುಕನ ಕಟ್ಟೆ ಇದೆ, ಅಲ್ಲಿ ಚುಂಚನಗಿರಿಲಿ ಅಲ್ಲೂ ಅದೇ ಇರುವಂಥದ್ದು. ಸೊ ಎಲ್ಲೋ ಒಂದು ಕಡೆ ಇವೆರಡೂ ಸಂಪರ್ಕ ಕೊಂಡಿ ಆಗಿತ್ತೇನೋ ಹಳೆ ಕಾಲದಿಂದ ಅಂತ ಒಂದು ಪ್ರತೀತಿ. ಸೊ ಹಾಗಾಗಿ ಇಲ್ಲಿ ಬಂದಿಲ್ಲ, ಬರ್ತಾರೆ ಅವರು ಶಿವಲಿಂಗಯ್ಯ ಅಂತ ಅಂದ್ಬಿಟ್ಟು ಬಹುಶಃ ಒಂದು ನಲ್ವತ್ತು ವರ್ಷದಿಂದ ಅದು ನೋಡ್ಕೋತವ್ರೆ. ಬಟ್ಟು ಅದು ಹೇಗಾಗಿದೆ ಅಂತಂದರೆ ಒಂದು ಮಟ್ಟಕ್ಕೆ ಬೆಳೆಸವ್ರೆ ಅದು. ಬಟ್ ಅದಕ್ಕೆ ಬೆಳೀಕೆಲ್ಲ ಅವಕಾಶಗಳು ಇರುವಂಥ ಒಂದು ಕ್ಷೇತ್ರ ಅದು. ಯಾಕೆಂದರೆ ಚುಂಚನಗಿರಿ ಕ್ಷೇತ್ರಕ್ಕೆ ಒಂದು ಅದಕ್ಕೆ ಹೋಲಿಕೆ ಆಗುವಂಥ ಅಥವಾ ಸಾಮರಸ್ಯ ಇರುವಂಥ ಒಂದು ಕ್ಷೇತ್ರ ಅಂದರೆ ಬಹುಶಃ ಅದು ಎಲ್ಲ ರೀತಿಯಲ್ಲೂ ಪ್ರಾಮುಖ್ಯತೆ ಇರುವಂಥದ್ದೇ. ಬಟ್ ಈಗೇನು ಮಾಡಿದ್ರು ಅಂದರೆ ಅಲ್ಲೇನು ಭಕ್ತಾದಿಗಳು ಅವರೇ, ಈ ಟ್ರಸ್ಟ್ ಮಾಡೋಕ್ಕೆ ಮುಂಚೆ ಅಲ್ಲಿ ಯಾರು ದೇವಸ್ಥಾನ ನೋಡ್ಕೊಳ್ತಿದ್ರು ಅಲ್ಲೆಲ್ಲ ಒಂದು ನಾಲ್ಕೈದು ಜನ ಶಿವಲಿಂಗ ಅಂತ ಒಬ್ರು ಬರ್ತಾರೆ. ಅವರೆಲ್ಲ ಏನು ಮಾಡಿದ್ರು, ಅಲ್ಲಿ ಸಾರ್ವಜನಿಕರು ಅವರೆಲ್ಲ ಸೇರಿ ಇಲ್ಲ ಇದನ್ನ ಇಂಪ್ರೂವ್ ಮಾಡಬೇಕಿದು, ಇದು ಸುಮ್ಮನೆ ಎಲ್ಲ ಊರಲ್ಲೇ ಇದು ಒಂದು ದೇವಸ್ಥಾನ ಆಗಬಾರ್ದು, ಇದನ್ನು ಚುಂಚನಗಿರಿಗೆ ಸಂಬಂಧ ಇರೋದ್ರಿಂದ ಚುಂಚನಗಿರಿ ಸ್ವಾಮಿಗಳು ಕರೆದು ಅವರ ಮುಂದಾಳತ್ವದಲ್ಲಿ ಚುಂಚನಗಿರಿ ಮಠದ ಮುಂದಾಳತ್ವದಲ್ಲಿ ಈ ಕ್ಷೇತ್ರವನ್ನು ಬೆಳೆಸ್ ಧಾರ್ಮಿಕ ಕ್ಷೇತ್ರವನ್ನು ಬೆಳೆಸಬೇಕು ಅನ್ನೋದು ಒಂದು ಚಿಂತನೆ ಪ್ರಯುಕ್ತ. ಏನಾಯಿತು ಅಂತಂದರೆ ಮೇ ಬಿ ಈಗ ಒಂದು ನಾಲ್ಕೈದು ತಿಂಗಳಾಗಿರಬೇಕು, ಸ್ವಾಮೀಜಿಗಳನ್ನು ಕರೆದಿದ್ದು ನಿರ್ಮಲಾನಂದ ಸ್ವಾಮೀಜಿಯವರು, ಅವರು ಇದು ಹಿನ್ನೆಲೆ ತಿಳ್ಕೊಂಡೇ ಬಂದಿದ್ದರು. ಒಂದು ಫಂಕ್ಷನ್ ಆಯಿತು. ಆವಾಗ ಯಾರು ದೇವಸ್ಥಾನ ನೋಡ್ತಾಯಿದ್ರು, ಭಕ್ತಾದಿಗಳು ಯಾರು ಬಂದಿದ್ದರು, ಕೆಲವರು ಚುಂಚನಗಿರಿಗೆ ಭಕ್ತಾದಿಗಳಿದ್ರಲ್ಲಿ, ಕೆಲವರು ಚುಂಚನಗಿರಿಗೆ ಭಕ್ತಾದಿಗಳಿದ್ದರು. ಹಾಗಾಗ್ಬಿಟ್ಟು ಸ್ವಾಮೀಜಿಗಳು ಕರೆದು ಒಂದು ಮನವಿಯನ್ನು ಮಾಡಿದ್ರು ಎಲ್ಲರೂ ಇದು ಸಾರ್ವಜನಿಕವಾಗಿ, ಇದನ್ನು ನೀವು ವಹಿಸ್ಕೊಳ್ಳಿ, ನೀವು ಇದು ಅಭಿವೃದ್ಧಿ ಮಾಡಿ, ಇದನ್ನು ನೀವು ವಹಿಸ್ಕೊಂಡು ನೀವು ಹೆಚ್ಚಿನ ರೀತಿ ಅಭಿವೃದ್ಧಿ ಮಾಡಿ, ನಿಮಗೇನು ಅದಕ್ಕೆ ಬೆಂಬಲ ಲೋಕಲಾಗಿ ಕೊಡಬೇಕು ಅದನ್ನು ನಾವುಗಳು ಒಂದು ಟ್ರಸ್ಟ್ ಮಾಡಿ ನಾವೆಲ್ಲ ಕೊಡ್ತೀವಿ ಅನ್ನೋದು ಅಂತ ಮನವಿಯನ್ನು ಮಾಡಿದ್ರು. ಸೊ ಮನವಿಯನ್ನು ಮಾಡಿದ್ರೆ ಅದೇ ರೀತಿಯಲ್ಲಿ ಅವರು ಆಶ್ವಾಸನೆ ಕೊಟ್ಟರು ಸ್ವಾಮೀಜಿ, ಆಯಿತು ಇದು ಒಂದಕ್ಕೊಂದಕ್ಕೆ ಸಾಮರಸ್ಯ ಇರುವಂಥ ಕ್ಷೇತ್ರಗಳು ಎರಡೂ ಆಯಿತು, ಇದನ್ನು ನಾವು ಒಂದೇ ದೇವರು, ಇಂಪಾರ್ಟೆಂಟ್ ಏನಂದರೆ ಅಲ್ಲೂ ಕಾಲಭೈರವೇಶ್ವರ ಇದು ಕಾಲಭೈರವೇಶ್ವರನೇ. ಹಂಗಾಗ್ಬಿಟ್ಟು ಅವ್ರು ಒಪ್ಕೊ ಹೋದರು. ಒಪ್ಕೊ ಹೋದಾದ್ಮೇಲೆ ಈಗ ನೆಕ್ಸ್ಟ್ ಬೆಳವಣಿಗೆ ಇದು. ಈಗ ಏನು ಮಾಡ್ತಾರೆ ಅಲ್ಲಿ ಅಂದರೆ ಹುಣ್ಣಿಮೆ ದಿವಸ ಹುಣ್ಣಿಮೆ ದಿವಸ ಏನು ಮಾಡ್ತಾರೆ, ಗಿರಿ ಪ್ರದಕ್ಷಿಣೆ ಅಂತ ಮಾಡ್ತಾರೆ. ಧಾರ್ಮಿಕವಾದ ಕಾರ್ಯಕ್ರಮ ಮಾಡಿ ಅದು ಮೊದಲಿಂದ ಇನ್ನು ಒಂದು ಅಲ್ಲಿರೋ ಲೋಕಲ್ಸ್ ಯಾರು ಭಕ್ತಾದಿಗಳು ಅವ್ರು ಸೇರ್ಕೊಂಡು ಮಾಡ್ತಾ ಇರುವಂಥ ಒಂದು ಕಾರ್ಯಕ್ರಮ ಇದು ವರ್ಷಾನುಗಟ್ಲೆಯಿಂದ ಮಾಡ್ತಾವ್ರೆ, ಹತ್ತಾರು ವರ್ಷಗಳಿಂದ. ಆಮೇಲೆ ಇದು ಈ ಟ್ರಸ್ಟ್ ಆಯಿತು. ನಾನು ನನ್ನ ಅಧ್ಯಕ್ಷನಾಗಿ ಅದಕ್ಕೆ ನಾನು ಒಂದು ಸ್ವಲ್ಪ ನಿಮ್ಗೆ ಗೊತ್ತು, ಆರ್ ಎಸ್ ಅಲ್ಲೆಲ್ಲ ಒತ್ತಡ ಇತ್ತು ನನಗೆ. ಹಾಗಾಗಿ ನಾನು ನನ್ನದೇ ಕೆಲಸ ಇರೋದ್ರಿಂದ ನಾನು ಇದಕ್ಕೆಲ್ಲ ಸಹಕಾರ ಕೊಡ್ತೀನಿ ಸ್ವಾಮೀಜಿ, ನೀವು ಮಾಡಿ ಟ್ರಸ್ಟಲ್ಲಿ ಇರ್ತೀನಿ, ನನ್ನೇ ಎಲ್ಲ ಮುಂದಾಳತ್ವ ಅಂದರೆ ನನಗೆ ಟೈಮ್ ಇಲ್ಲ ಅಂತ ಒಂದು ಮನವಿ ಮಾಡಿದೆ. ನಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅನ್ನೋದು ಕೇಳ್ತಾ ಇದ್ದೀನಿ ಅಷ್ಟೇ, ಅದು ಬೇಕಾದದ್ದು ತೋರಿಸಿ, ಇದ್ದರೆ ಬೇಡ. ಆಮೇಲೆ ಈ ಏನು ಇವರವರೆಲ್ಲ ಯಾರು ನಿರ್ಮಲಾನಂದ ಸ್ವಾಮಿಗಳು, ಅವರ ಆಶಯ, ಅವರ ಆಸಕ್ತಿ ಅದು. ಇಲ್ಲ, ಇದೊಂದು ದೊಡ್ಡ ಮಟ್ಟಕ್ಕೆ ಬೆಳೆಸಬೇಕು ಅಂದರೆ ಒಬ್ಬ ಜವಾಬ್ದಾರಿಯಾಗಿರುವಾಗ ಸಾರ್ವಜನಿಕ ಜೀವನದಲ್ಲಿ ಗುರುತಿಸ್ಕೊಳ್ಳುವಂಥವ್ರು ಬೇಕು ಅಂತ ಅಂದ್ಬಿಟ್ಟು ಅವರು ನನಗೆ ಮನವಿಯನ್ನು ಮಾಡಿದ್ರು, ಒತ್ತಾಯವನ್ನು ಮಾಡಿದ್ರು. ಇಲ್ಲ, ನೀವು ಅಧ್ಯಕ್ಷರಾಗಿ ಅದನ್ನೇನು ಆ ಕ್ಷೇತ್ರನ ಮುಂದುವರಿಸ್ಬೇಕು, ಮುಂದೆ ಇದರಲ್ಲಿ ನಾವು ಮಾಡೋಣ ಅನ್ನೋ ಥರ ಹೇಳಿದ್ಮೇಲೆ ಅವರ ಆಸೆ ಏನಿತ್ತು ಅದರಂಗೆ ನಾನು ಅಧ್ಯಕ್ಷನಾಗಿದ್ದೀನಿ. ನಾವು ಒಂದು ಮೂವತ್ತಾರು ಜನ ಟ್ರಸ್ಟಿಗಳಿದ್ದೀವಿ. ಇದು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಇರುವಂಥ ಒಂದು ಟ್ರಸ್ಟ್ ಇದು ಈಗ ಮಾಡಿರೋದು ನಾವು. ಒಂದು ಮೊದಲನೇದಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಧಾರ್ಮಿಕ ಕಾರ್ಯಕ್ರಮ ಚುಂಚನಗಿರಿ ಮಠದಿಂದನೇ ಮಾಡಬೇಕು ಅಂತ ಡಿಸಿಷನ್ ಆಗಿ ಈಗ ಅವರೇ ಮಾಡ್ತಾಯಿರೋದು ಅದನ್ನು. ಆವತ್ತು ನಿರ್ಮಲಾನಂದ ಸ್ವಾಮಿಯವರು ಬಂದು ಹೋಗೋರೆ, ಎಲ್ಲ ಶಾಖಾ ಮಠದ ಯಾರು ಮಠಾಧೀಶರು ಅವರೇ, ಅವತ್ತು ಎಲ್ಲರೂ ಬರ್ತಾರೆ. ಹೋಮವನ ಇರ್ತದೆ, ಆಮೇಲೆ ಒಂದು ವೇದಿಕೆ ಫಂಕ್ಷನ್ ಇರ್ತದೆ ಮೂರು ಗಂಟೆಗೆ, ಹೋಮವನ ಬೆಳಗ್ಗೆನೇ ಶುರುವಾಗಿರ್ತದೆ. ಆಮೇಲೆ ಅದೆಲ್ಲ ಆದಮೇಲೆ ಅದು ಸಾಂಪ್ರದಾಯಿಕವಾಗಿ ಏನು ಗಿರಿ ಪ್ರದಕ್ಷಿಣೆ ಮಾಡ್ತೋ ಆ ಸ್ವಾಮೀಜಿಗಳು ಸೇರಿ ಒಂದು ಗಿರಿ ಪ್ರದಕ್ಷಿಣೆ ಮಾಡಿ ಅಲ್ಲಿ ಬಂದು ಭಕ್ತಾದಿಗಳಿಗೆ ಒಂದು ಊಟ ಪ್ರಸಾದ ಕೊಡಿಸುವಂಥ ಕಾರ್ಯಕ್ರಮ. ಇದನ್ನೆಲ್ಲ ಚುಂಚನಗಿರಿ ಮಾಡ್ತಾರೆ ಮಾಡ್ತಾರೆ. ಒಂದೇನೆಂದರೆ ನಾ ತಿಳಿದಂಗೆ ಹಾರೋಹಳ್ಳಿ ನೀವು ನೋಡಿ, ಹಾರೋಹಳ್ಳಿ ಈಗ ಭಾರಿ ವೇಗವಾಗಿ ಬೆಳೀತಿರುವಂಥ, ಜನಸಂಖ್ಯೆ ಹೆಚ್ಚುವಂಥ ಅವ ಅವಕಾಶ ಇರುವಂಥ ಒಂದು ಸೆಂಟ್ರ್ ಆಯ್ತದೆ, ಕಮರ್ಷಿಯಲ್ ಆಗಿರ್ಬೋದು. ಏನು ಎಲ್ಲೋ ಏನಾಗುತ್ತೆ, ನಾನು ಇಲ್ಲೆಲ್ಲ ನಮ್ಮ ಕಡೆ ಕಬ್ಬಾಳು, ಈ ಕಲ್ಲಳ್ಳಿ ಎಲ್ಲ ಇರ್ತವೆ. ಬಟ್ ಅಲ್ಲಿ ನಾ ತಿಳಿದಂಗೆ ಅಂಥ ಧಾರ್ಮಿಕ ಕ್ಷೇತ್ರಗಳು ಕಮ್ಮಿ. ಒಂದು ಕಡೆ ಹಾರೋಹಳ್ಳಿ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ, ಒಂದು ಕಡೆ ಅಕ್ಕಪಕ್ಕದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಗುರುತಿಸುವಂಥ ಧಾರ್ಮಿಕ ಕ್ಷೇತ್ರ ಇಲ್ಲ. ನಮ್ಮದೇನು ಇದು ಮಾಡೋದ್ರಿಂದ ನಮ್ಮ ಟ್ರಸ್ಟ್ ಅವ್ರಿಗೆಲ್ಲ ಏನು ಆಸಕ್ತಿ ಅಂದರೆ ಅದು ಇನ್ನೊಂದು ಚುಂಚನಗಿರಿ ಕ್ಷೇತ್ರ ಆಗಬೇಕದು. ಚುಂಚನಗಿರಿ ಕ್ಷೇತ್ರದವರ ಆ ಇನ್ವಾಲ್ವ್ಮೆಂಟ್ ಇತ್ತು, ಅವರು ಅವರು ಅದನ್ನ ಅಭಿವೃದ್ಧಿಪಡಿಸಿ ಬಹುಶಃ ಚುಂಚನಗಿರಿ ಮಠದ ಇನ್ನು ಇನ್ನೊಂದು ಒಂದು ಬ್ರ್ಯಾಂಚ್ ಥರ ಆಯ್ತದೆ. ಹಾಗಾಗಿ ಒಂದು ಅವಶ್ಯಕತೆ ಹಾರೋಹಳ್ಳಿ ಸುತ್ತಮುತ್ತ ಅಂತ ಹೆಸರು ಮಾಡೋದಂಥ ಇದೆಲ್ಲ ಒಂದು. ಮಾಮೂಲಿ ಮಠ ಬಂದರೆ ಆ ಸ್ವಾಮೀಜಿ ನನ್ನ ಹತ್ರ ಮಾತಾಡ್ತಿದ್ರು, ಇದನ್ನೇನಾರ ಮಾಡಿ ಹೈಯರ್ ಎಜುಕೇಷನ್ ಈಗ ಬೆಂಗಳೂರಿಗೆ ಹತ್ರ ಬರ್ತದೆ, ಬೆಂಗಳೂರಿಗೆ ಮೆಟ್ರೋ ಬರ್ತದೆ ಅಲ್ಲ ಹಾರೋಹಳ್ಳಿ. ಸೊ ಈ ಥರ ಎಲ್ಲ ಬೆಳವಣಿಗೆ ಭಾರಿ ವೇಗ ಆಯ್ತದೆ, ಅಲ್ಲಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಇದೆ. ಸೊ ಹಂಗಾಗ್ಬಿಟ್ಟು ಒಂದು ಹೈಯರ್ ಎಜುಕೇಷನ್ಸು ಅವರ ಹತ್ರ ಈಗ ಈ ಐನೂರ ಅರವತ್ತು ಸಂಸ್ಥೆಗಳಿವೆ. ಪ್ರೈಮರಿ ಸ್ಕೂಲಿಂದ ಹಿಡಿದು medical college, engineering college, polytechnic ಎಲ್ಲ ತೊಗೊಂಡ್ರೆ ಇಡೀ ಕರ್ನಾಟಕದಲ್ಲಿ ಐನೂರ ಅರವತ್ತು ಇದಿದೆ. ಬಹುಶಃ ಅವ್ರ ಚಿಂತನೆ ಇದು, ಫಸ್ಟು ಈ ಧಾರ್ಮಿಕ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು, ನಂತರ ದಿನಗಳಲ್ಲಿ ಆಮೇಲೆ ಈ ಇದರಿಂದ ಹೈಯರ್ ಎಜುಕೇಷನ್ ಯಾಕೆಂದರೆ ನೀಡಿದೆ. ದೊಡ್ಡ ತಾಲೂಕು ನೀವು ಕನಕಪುರ ತಾಲೂಕು, ಈಗ ಹಾರೋಹಳ್ಳಿ ತಾಲೂಕು ಎರಡು ಸೇರಿದ್ರೆ ಒಂದು ಹಳೆ ಕನಕಪುರದ ಭಾರಿ ದೊಡ್ಡದು, ಜನಸಂಖ್ಯೆನೂ ಜಾಸ್ತಿ ಇರುವಂಥದ್ದು. ಇಲ್ಲಿಗೆ ಹೈಯರ್ ಎಜುಕೇಷನ್ ಅಂದರೆ ಬೆಂಗಳೂರಿಗೆ ಹೋಗಬೇಕು. ಈಗ ನಾವು ಆರ್ ಎಸ್ ಎಲ್ ಒಂದಷ್ಟು ಮಾಡಿದ್ದೀವಿ, ಎಮ್ ಬಿ ಎ ಇದು ಬಿ ಎಸ್ ಸಿ ಎಲ್ಲ ಮಾಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಫಸ್ಟು ಧಾರ್ಮಿಕವಾಗಿ ಆ ಕ್ಷೇತ್ರನ ದೊಡ್ಡ ಮಟ್ಟಕ್ಕೆ ಬೆಳೆಸಿ, ನಂತರ ದಿನಗಳಲ್ಲಿ ಏನಾದರೂ ಇದಕ್ಕೆ ಹೈಯರ್ ಎಜುಕೇಷನ್ ಅವು ಇವು ಇಲ್ಲಿ ಈ ಭಾಗದಲ್ಲಿ ಪ್ರಯೋಜನ ಆಗೋಂಗೆ. ಇವತ್ತು ಮೆಟ್ರೋ ಏನಾರ ಶುರು ಮಾಡಿದ್ರೆ ಹಾರೋಹಳ್ಳಿ ಇದು ಸಿಲ್ಕ್ ಜಂಕ್ಷನ್ವರೆಗೂ ಬರ್ತದೆ, ಸಿಲ್ಕ್ ರಿಸರ್ಚ್ ಇನ್ಸ್ಟಿಟ್ಯೂಷನ್ದು. ಬಹುಶಃ ಆರೋ ಇದು ಬಂದರೆ ಬೆಂಗಳೂರವರು ಕೂಡ ವಿದ್ಯಾಭ್ಯಾಸ ಪಡ್ಬೋದು. ಯಾಕೆಂದರೆ ಎಲ್ಲ ಕಮರ್ಷಿಯಲೈಸ್ ಆಗ್ಬಿಟ್ಟು ಹೆಚ್ಚಿಗೆ ಹಣ ತೊಗೊಂಡು ಡೊನೇಷನ್ ತೊಗೊಂಡು ಮಾಡ್ತಾ ಬದಲು ಅದು ಅದು ಒಂದು ಚಿಂತನೆ ಮುಂದಕ್ಕೆ. ಬಟ್ ಧಾರ್ಮಿಕವಾಗಿ ಬೆಳೆಸೋದು, ಆ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸೋದು ಗುರಿ ಇಟ್ಕೊಂಡು ಮಾಡ್ತಾ ಇರುವಂಥ. ಆಮೇಲೆ ಗೊತ್ತು ನಿಮಗೆ ಎರಡು ಇದಿದೆ, ಏನು ಮೆಡಿಕಲ್ ಕಾಲೇಜ್ ಇದೆ. ಸೊ ಶೈಕ್ಷಣಿಕವಾಗಿ ಆಗ್ಬೋದು, ಮೆಡಿಕಲ್ಲು ಆರೋಗ್ಯ ಕ್ಷೇತ್ರದಲ್ಲೂ ಏನಾದ್ರು ಸೇವೆ ಮಾಡುವಂಥವ್ರಾದರೆ ಅವ್ರಿಗೀಗಾಗಲೇ ಅನ್ನೊಂದು ವ್ಯವಸ್ಥೆ ಎರಡು ಮೆಡಿಕಲ್ ಕಾಲೇಜ್ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಆರೋಗ್ಯ ದೃಷ್ಟಿಯಿಂದನೂ ಆ ಕ್ಷೇತ್ರದಲ್ಲೂ ಏನಾರು ಸೇವೆ ಮಾಡುವಂಗೆ ಬೆಳೆಸ್ಬೋದು ಅನ್ನೋ ಮಟ್ಟದಲ್ಲಿ ಇಲ್ಲಿ ಒಂದು ಧಾರ್ಮಿಕವಾದ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಬೆಳೆಸೋದು, ಎರಡನೇದು ಶೈಕ್ಷಣಿಕವಾಗಿ ಹೈಯರ್ ಎಜುಕೇಷನ್ ಏನಾದರೂ ಮಾಡುವಂಥ ಅವಕಾಶ ಇದ್ದರೆ ಅದು ಮಾಡೋದು, ಆಮೇಲೆ ಈ ಆರೋಗ್ಯ ಕ್ಷೇತ್ರದಲ್ಲಿ ಸೇವೆ ಮಾಡುವಂಥದ್ದಾದರೆ ಈ ಮೂರನ್ನ ಮಾಡ್ಬೋದು ಅಂತ ಅವರ ಚಿಂತನೆ. ಈಗ ನಮ್ಮದೇನು ಟ್ರಸ್ಟು ಅಂದರೆ ಈಗ ನಾವು ಟ್ರಸ್ಟ್ ಮಾಡಿದ್ದೀವಿ, ಎಲ್ಲ ಬಂದು ಅವರೇ ಮಾಡೋಕ್ಕಾಗಲ್ಲ, ನಮ್ಮ ಸ ಲೋಕಲ್ಲು ಸಹಕಾರನೂ ಬೇಕಾಗ್ತದೆ. ಆಲ್ಮೋಸ್ಟ್ ಈ ಟ್ರಸ್ಟಲ್ಲೆಲ್ಲ ಕನಕಪುರದವರೇ, ಕನಕಪುರ ಹಳುವಲ್ಲಿ ಹಳೆ ಕನಕಪುರ ಅಂತ ಇಟ್ಕೊಳ್ಳಿ. ಸೊ ನಾವು ಅದಕ್ಕೆ ಸರಿಯಾದಂಥ ಸಹಕಾರ ಸಹಾಯವನ್ನು ಮಾಡಬೇಕಾದಂಥ ಕೆಲಸ ನಮ್ಮಲ್ಲಿದೆ. ಅದು ಈ ಫಂಕ್ಷನಿಂದನೇ ಶುರುವಾಯ್ತದೆ. ನಾವು ಇದನ್ನ ದೊಡ್ಡ ಮಟ್ಟದಲ್ಲಿ, ಯಾಕೆಂದರೆ ಹದಿನೈದು ಇಪ್ಪತ್ತು ಜನ ಎಲ್ಲ ಶಾಖ ಮಾಡ್ತವ್ರು ಬಂದರೆ ನೀವು ತಿಳ್ಕೊಬೇಕು ಅವ್ರು ಎಷ್ಟು ಸೀರಿಯಸ್ ಆಗೋರೆ ಅಂತ. ಇಲ್ಲಿ ನಾನು ವಿಚಾರಿಸ್ದೆ, ಚುಲ್ಕನ ಗಿರಿಗೂ ಭಕ್ತಾದಿಗಳವ್ರೆ, ಚುಂಚನಗಿರಿಗೂ ಭಕ್ತಾದಿಗಳವ್ರೆ, ಆ ಮನೆ ದೇವರಾಗಿರುವಂಥ ಸಾಕಷ್ಟು ವಿಲೇಜಸ್ಸು ಇದೆ. ಸೊ ಹಂಗಾಗ್ಬಿಟ್ಟು ನಾನು ಮನವಿ ಏನು ಮಾಡ್ತಾನೆ, ಆವತ್ತೊಂದು ದಿವಸ ಏನು ಮಾಮೂಲಿ ಮಾಡ್ತಾಯಿದ್ರಿ ನೀವು ಗಿರಿ ಪ್ರದರ್ಶನ, ಅದು ದೊಡ್ಡ ಮಟ್ಟದಲ್ಲಿ ಬರ್ತಾ ಇರೋದ್ರಿಂದ ಭಕ್ತಾದಿಗಳಾಗ್ಬೋದು, ಚುಲ್ಕನ ಗಿರಿ ಭಕ್ತಾದಿಗಳಾಗ್ಬೋದು, ಚುಂಚನಗಿರಿ ಭಕ್ತಾದಿಗಳು, ಅದೆಲ್ಲನೂ ನಾನು ಈ ಪ್ರಯುಕ್ತ ನಾನು ಮನವಿಯನ್ನು ಮಾಡ್ತಾನೆ. ಅವತ್ತು ಎಲ್ಲ ಭಾಗಿಯಾಗಿ ದೊಡ್ಡ ಮಟ್ಟದಲ್ಲಿ ಇದನ್ನು ಒಂದು ದೊಡ್ಡ ಸ್ಟೆಪ್ಪೇ ಅವತ್ತು ಸ್ವಾಮೀಜಿ ಬಂದು ಅದಾದಮೇಲೆ ಇನ್ನೂ ಒಂದು ಈ ಸ್ಟೆಪ್ ಆದಮೇಲೆ ಇನ್ನೂ ವೇಗವಾಗಿ ಪೂರಕವಾದಂಥ ವಾತಾವರಣ ಸೃಷ್ಟಿಯಾಗ್ತದೆ ಎಲ್ಲ ಸ ಇದನ್ನು ಧಾರ್ಮಿಕ ಕ್ಷೇತ್ರ ಡೆವಲಪ್ ಮಾಡೋಕ್ಕೆ ಅಂತ ಹೇಳಿ ನಾನು ನಿಮ್ಮೆಲ್ಲರ ಪ್ರಯುಕ್ತ, ಅಲ್ಲ ನಮ್ಮ ಟ್ರಸ್ಟ್ ಪ್ರಯುಕ್ತ ಹಾಗೂ ಆದಿಚುಂಚನಗಿರಿ ಮಠದ ಪ್ರಯುಕ್ತ ಎಲ್ಲರನ್ನೂ ಅವತ್ತು ಆಹ್ವಾನವನ್ನು ಮಾಡ್ತಾನೆ, ಎಲ್ಲ ಭಾಗಿಯಾಗಬೇಕು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಅಂತ ನನ್ನ ಮನವಿ. ಸೊ ಇದಕ್ಕೆ ಮಾ ಶಾಖಾ ಮಠದ ಇವ್ರು ಬರ್ತಾ ಇರೋದ್ರಿಂದ ಅವ್ರದ್ದೆಲ್ಲ ಏನು ಆಶೀರ್ವಾದ ಪಡೆಯೋಕ್ಕೂ ಒಂದು ಅವಕಾಶ ಆಯ್ತದೆ, ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೂ ಅವಕಾಶ ಆಯ್ತದೆ. ಗಿರಿ ಪ್ರದಕ್ಷಿಣೆ ಅಂದರೆ ಎಲ್ಲ ಸುತ್ತಬೇಕು, ಅದು ಅದು ಒಂದು ಅರ್ಧ ಗಂಟೆ ತಗೊಳ್ತದೆ, ನಲ್ವತ್ತು ನಿಮಿಷ ಅಂತ ಹೇಳ್ತಾರೆ, ಅದು ಸಂಪ್ರದಾಯ ಅದು. ಸೊ ಅದು ಕೂಡ ಮಾಡುವಂಥ ಒಂದು ಅವಕಾಶ ಸಿಗ್ತದೆ. ಸಾರ್ವಜನಿಕರು, ಸರ್ಕಾರಿ ಯಾವತ್ತು ಸರ್ಕಾರಿ ಅಧಿಕಾರಿಗಳು ಸುಮಾರು ಜನ ಯಾರು ಅಭಿಮಾನಿಗಳು ಅವತ್ತು ಬಂದಿದ್ದರು. ಹಾಗೆ ಚುಳುಕನಗಿರಿ ಚುಂಚನಗಿರಿ ಭಕ್ತಾದಿಗಳು ಎಲ್ಲರೂ ಬಂದು ಭಾಗವಹಿಸಬೇಕು ಅಂತ ನಾನು ಈ ನಿಮ್ಮ ಮೂಲಕ ನಾನು ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಈ ಇದನ್ನು ಬಸ್ಸೆಲ್ಲ ವ್ಯವಸ್ಥೆ ಮಾಡಿದೆ ಒಂದಷ್ಟು ಅಕ್ಕಪಕ್ಕ ಯಾವ ಸ್ಪೆಷಲಿ ಚುಂಚನಗಿರಿ ಇವು ಭಕ್ತಾದಿಗಳು ಅವರಲ್ಲ, ಅಲ್ಲಿಗೆ ಒಂದಷ್ಟು ಬಸ್ಸನ್ನೇ ಅರೇಂಜ್ ಮಾಡುವಂಥದ್ದು. ನಾನು ಅಂದ್ಕೊಂಡಿದ್ದೀನಿ ಒಂದು ಎರಡು ಸಾವಿರ ಜನ ಬರ್ಬೋದು.
ಎಲ್ಲರೂ ವಿಚಾರ
ಇಲ್ಲ, ಏನು ಒಂದು ವಿಚಾರ ಏನಂದರೆ ನೋಡಿ, ಈ ಶಿವಲಿಂಗಯ್ಯನವರು ಇವರೇ ನೋಡ್ತಾ ಇರೋದು. ಸೊ ಎಷ್ಟು ಭಕ್ತಿ ಇರಬೇಕು, ಭಕ್ತಿ ಇಟ್ಕೊಂಡು ಆ ಕ್ಷೇತ್ರ ಬೆಳೀಲಿ ಅಂತ ಆಸೆ ಪಟ್ಬೇಕು, ಸೇವೆ ಮಾಡೋರೆ. ಅಂದರೆ ಆಲ್ಮೋಸ್ಟ್ ಎಪ್ಪತ್ನಾಲ್ಕು ಇಸ್ವಿ ಅಂದರೆ ಐವತ್ತು ವರ್ಷ ಸೇವೆ ಮಾಡೋರೆ. ಬಟ್ ಮಧ್ಯ ಮಧ್ಯದಲ್ಲಿ ಸಾಕಷ್ಟು ಜನ ಇವರು ಸಹಕಾರನೂ ಕೊಟ್ಟವ್ರೆ. ಅದರಲ್ಲಿ ಏನು I A S officer ಸಿದ್ದೇನವ್ರು ಇದ್ದರು, I A S officer, ಅವರು ಕೂಡ ಹೆಚ್ಚಿನ ರೀತಿಯಲ್ಲಿ ಇವ್ರಿಗೆ ಏನು ಸಹಕಾರ ಕೊಡಬೇಕೋ, ಏನು ಪ್ರೋತ್ಸಾಹ ಕೊಡಬೇಕೋ, ಅಥವಾ ಅವ್ರದ್ದು ಏನು ಹೆಲ್ಪ್ ಮಾಡಬೇಕೋ ಇದನ್ನು ಅವರು ದೊಡ್ಡ ಮಟ್ಟದಲ್ಲೇ ಶಿವಲಿಂಗಯ್ಯನವ್ರ ಜೊತೆ. ಅದಲ್ಲದೆ ಇನ್ನು ಭಕ್ತಾದಿಗಳು ಸುಮಾರು ಅಂದರೆ ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ. ಇದು ಹಿನ್ನೆಲೆ. ಈ ಶಿವಲಿಂಗಯ್ಯನವರು ಸಿದ್ದಯ್ಯನವರು ಒಂದು ಹಂತದಲ್ಲಿ ಅದನ್ನು ಗುರುತಿಸೋ ಮಾಡಿರುವಂಥದ್ದು. ಈಗ ಆ ಟ್ರಸ್ಟ್ನಲ್ಲಿ ಗೌರವಾಧ್ಯಕ್ಷ ಆಗೋರು ಶಿವಲಿಂಗಯ್ಯನವರು.
ಹೆಚ್ಚಾಗಿ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿ ಸ್ವತಃ ನಿರ್ಮಲಾನಂದ ಸ್ವಾಮೀಜಿಯವರು ವಿಶೇಷವಾದ ಕಾಳಜಿಯನ್ನು ವಹಿಸಿ ಇದರ ಜವಾಬ್ದಾರಿಯನ್ನು ನಮ್ಮ ಟ್ರಸ್ಟ್ನ ಅಧ್ಯಕ್ಷರ ಆದಿಯಾಗಿ ಎಲ್ಲರಿಗೂ ವಹಿಸಿ ಅವರೇ ನಿಂತು ಈ ಧಾರ್ಮಿಕ ಕ್ಷೇತ್ರವನ್ನು ಪುನಶ್ಚೇತನ ಮಾಡಬೇಕು, ಅತಿ ಹೆಚ್ಚಿನ ಭಕ್ತಾದಿಗಳಿರೋದ್ರಿಂದ ಈ ಕ್ಷೇತ್ರವನ್ನು ಮುನ್ನಡೆಸಬೇಕು, ಎಲ್ಲ ಬಡ ಮಕ್ಕಳಿಗೆ ಮತ್ತು ಅಕ್ಕಪಕ್ಕದವರಿಗೆ ಅಲ್ಲಿ ಒಂದು ವ್ಯವಸ್ಥಿತವಾದ ಶಾಲೆಯನ್ನು ತೆರೆದು ಅಲ್ಲಿ ಸುತ್ತಮುತ್ತ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಜವಾಬ್ದಾರಿ ತಗೊಂಡು ಸ್ವಾಮೀಜಿನೇ ಬಂದು ಗಿರಿ ಪ್ರದಕ್ಷಿಣೆ ಮಾಡೋದ್ರ ಮೂಲಕ ಎಲ್ಲ ಜ ಜನಾಂಗಕ್ಕೂ ಒಂದು ಆಧಾರವಾಗಿ ಆ ಸಂಸ್ಥೆ ಉಳಿಬೇಕು ಅಂತ ಹೇಳಿ ಸ್ವತಃ ಅವರೇ ವಿಶೇಷ ಕಾಳಜಿಯನ್ನು ವಹಿಸಿ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಬಂದು ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಎಲ್ಲರಲ್ಲೂ ಮನವಿಯನ್ನು ಮಾಡ್ತಾ ಇದ್ದೇನೆ.
ನನ್ನ ಹೆಸರು ಶಿವಲಿಂಗಯ್ಯ ಅಂತ, ದ್ಯಾವಸಂದ್ರ, ಹಾರೋಹಳ್ಳಿ ತಾಲೂಕಿನವನು. ನಾನು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಆ ಆ ಸಮ ಆ ಸಂಸ್ಥೆಯಲ್ಲಿ ಬ ಅಲ್ಲಿ ಬಂದು ಕಾಲ ಕಳೆದೆ. ಅಲ್ಲಿ ನೀರಿರಲಿಲ್ಲ, ರೋಡ್ ಇರಲಿಲ್ಲ, ಏನೋ ಒಂದು ಇದಿರಲಿಲ್ಲ, ಅನುಕೂಲತೆ ಇರಲಿಲ್ಲ. ನಾನು ಬಂದದ್ದು ಮೊದಲನೇ ವರ್ಷ. ಇದ್ರೊಳಗೆ ಏನಾರು ನೀರು ತರಬೇಕು ಅನ್ನೋ ಒಂದು ಅಭಿಲಾಷೆ ಇತ್ತು. ಅದರ ಬೇರೆ ಬೇರೆಯವರ ರೀತಿಯಲ್ಲಿ ಒಬ್ಬ ಬಯ್ಯಾರೆಡ್ಡಿ ಅವ್ರು ಹಿಡ್ಕೊಬಂದು ನಾವು ಕೋಟೆಸ್ತಾವ ಕಾಸಿಸ್ಕೊಬಂದು ನಾನು ಅದಕ್ಕೆ ನೀರಿನ ಒಂದು ವ್ಯವಸ್ಥೆ ಮಾಡಿಕೊಂಡೆ. ಐದು ಬೋರ್ ಹಾಕಿಸಿದೆ, ಫೇಲ್ಯೂರ್ ಆಯಿತು. ಅದರಿಂದ ನಮ್ಮ ಸ್ವಾಮಿ ಅಂತ ನಾಮದೇವ್ ಮಹಾರಾಜರವರೊಬ್ಬರು ಎಂ ಪಿ ತಮ್ಮ, ಅವರು ಮಂಡ್ಯದ ಎಂ ಪಿ ತಮ್ಮ, ಅವರು ನನ್ನ ಜೊತೆಲಿ ಹದಿನೆಂಟು ವರ್ಷ ಇದ್ದರು. ಅವರು ಅಂತ್ಯ ಆದಮೇಲೂ ಅವರು ಒಂದು ಮಾತು ಹೇಳಿದರು ನನಗೆ, ಇದು ನೀನು ಬಿಟ್ಟು ಹೋಗಬೇಡ, ಎರಡನೇ ಚುಂಚನಗಿರಿ ಆಯ್ತದೆ, ನಿನ್ನ ಕಣ್ಮುಂದೆ ನೋಡ್ಕೋತಿ, ನೀನು ಯಾವುದೇ ಕಾರಣಕ್ಕೂ ಅದು ಭಾಷೆ ತಗೊಂಡು ಕೈ ಮಾಡಿಸ್ಕೊಂಡು ಕಾಲು ಮಾಡಿಸ್ಕೊಂಡು. ಅವರು ಮಕರ ಸಂಕ್ರಾಂತಿ ಜನವರಿ ಇಪ್ಪತ್ತಾರಲ್ಲಿ ಅವರು ತಿ ಅಂತ್ಯ ಆದರು. ಎಲ್ಲ ಬಾ ಆಮೇಲೆ ಅಲ್ಲೇ ಒಂದು ಇಲ್ಲಿ ನಾನು ಅಂತ್ಯ ಮಾಡು ಅಂದ್ಬಿಟ್ಟು ಅಲ್ಲಿ ನನ್ನ ಜಾಗ ತೋರಿಸಿ ಅಲ್ಲಿ ಶ್ರೀರಂಗ ಸುಟ್ಬಿಟ್ಟು ಶ್ರೀರಂಗಪಟ್ಟಣದಲ್ಲಿ ಕಾಷ್ಟ್ಕೊಬಿಟ್ಟೆ. ಇಲ್ಲಿವರೆಗೂ ನಡ್ಸ್ಕೊಂಡ್ಬಂದೆ. ಇವಾಗ ನನಗೇನು ಅಂತಂದರೆ ಕಳ್ಳರ ಖಾತೆಯಿಂದ ದೂರ ಮಾಡಿ ಆ ಸಂಸ್ಥೆನ ನಿರ್ಮಲಾನಂದ ಸ್ವಾಮಿಗೆ ಒಪ್ಪಿಸಬೇಕು ಅಂತ ನನ್ನ ಮನದಾಳ ಆಸೆ. ಇದು ನಡಿ ನೆರವೇರ್ತಾ ಇದೆ, ನನಗೆ ಭಾಳ ಸಂತೋಷ. ಎರಡನೇ ಸತಿ ಇದು ನಡೆಸ್ತಾ ಇರುವಂಥ ಇದರಲ್ಲಿ ನನ್ನ ಮೊಸರಲ್ಲಿ ಅನ್ನ ಹಾಕೊಂಡು ತಿಂದಂಗೆ ಅಂತ ಅಷ್ಟು ಸಂತೋಷ ಆಯ್ತಾ ಇದೆ. ನಮ್ಮ ಶ್ರೀಕಂಠಣ್ಣವರು ಅಧ್ಯಕ್ಷರು, ನಾನು ಗೌರವ ಅಧ್ಯಕ್ಷರಾದಂತೆ ಶ್ರೀಕಂಠಣ್ಣವರ ಕೈ ಮುಂದೆ ನಾನು ಭಾಳ ಹೃತ್ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.